ಸ್ಪರ್ಧಾ ಮಿತ್ರರೇ, ಮತ್ತೊಮ್ಮೆ ನಿಮಗೆ SS ಅಕಾಡೆಮಿಗೆ ಸ್ವಾಗತ. ನಮ್ಮ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಆದಷ್ಟು ಬೇಗನೆ SS ಅಕಾಡೆಮಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲಿಂದ ಕರೆಂಟ್ ಅಫೇರ್ಸ್ ತರಗತಿಗಳನ್ನು ಮಾಡ್ತಾಯಿದ್ದೀವಿ. 6 to 12ವರೆಗೆ ಸ್ಟೇಟ್ ಸಿಲೆಬಸ್ ಬುಕ್ಕನ್ನು ತರಗತಿಗಳನ್ನು ಮಾಡಿಕೊಡ್ತಾ ಇದ್ವಿ. ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಭಾಗದ್ದು ಹಾಗೂ ಕರೆಂಟ್ ಅಫೇರ್ಸ್ದು ಹಾಗೂ GK important topics ತರಗತಿಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ನಾವು ಭಾರತ ರತ್ನ ಪ್ರಶಸ್ತಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನ ಪ್ರಶಸ್ತಿ ಬಗ್ಗೆ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಅಂಕದ ಪ್ರಶ್ನೆ ನೇರವಾಗಿ ಬಂದೇ ಬರ್ತಾವೆ ಭಾರತ ರತ್ನ ಪ್ರಶಸ್ತಿ ಕುರಿತು. ಆ ಕಾರಣಕ್ಕಾಗಿ ಈ ದಿನ ನಾವು ಭಾರತ ರತ್ನ ಪ್ರಶಸ್ತಿಯ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ ಅಂತ. Let's start the class. Bharat Ratna ಪ್ರಶಸ್ತಿಯ ಕುರಿತು ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣಂತ. ಇದನ್ನೇ ಚಿತ್ರ ಕಾಣ್ತಾ ಇದೆಯಲ್ಲ, ಇದೇ ಭಾರತ ರತ್ನ ಪ್ರಶಸ್ತಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಭಾರತ ರತ್ನ ಪ್ರಶಸ್ತಿ. ಈ ಭಾರತ ರತ್ನ ಪ್ರಶಸ್ತಿ ಭಾರತ ರತ್ನವು ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದಂದ್ರೆ ಭಾರತ ರತ್ನ ಪ್ರಶಸ್ತಿ. ಹಾಗೆ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ. ಕರ್ನಾಟಕ ರತ್ನ ಪ್ರಶಸ್ತಿ ಭಾರತದ್ದು ಭಾರತ ರತ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ, ಕರ್ನಾಟಕದ್ದು ಕರ್ನಾಟಕ ರತ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ. ಇದನ್ನು ಭಾರತ ಸರ್ಕಾರ ನೀಡುತ್ತದೆ. ಇದನ್ನು ಭಾರತ ಸರ್ಕಾರ ನೀಡುತ್ತದೆ. ಈ ಪ್ರಶಸ್ತಿಯನ್ನು ಯಾವೆಲ್ಲ ಕ್ಷೇತ್ರಕ್ಕೆ ನೀಡುತ್ತಾರೆ ಅಂದ್ರೆ ಕಲೆ, ಸಾಹಿತ್ಯ, ವಿಜ್ಞಾನ, ಸಮಾಜ ಸೇವೆ, ಕ್ರೀಡೆ ಸೇರಿದಂತೆ ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಸಾಧನೆಯನ್ನು ಮಾಡಿದಂಥ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಕೆಲವೊಂದು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀಡ್ತಾರೆ. ಭಾರತ ರತ್ನ ಪ್ರಶಸ್ತಿಯನ್ನು ಯಾವ ವಿಭಾಗಕ್ಕೆ ನೀಡಲಾಗುತ್ತದೆ? ಕಲೆ, ಸಾಹಿತ್ಯ, ವಿಜ್ಞಾನ, ಸಮಾಜ ಸೇವೆ, ಕ್ರೀಡೆ ಹಾಗೂ ಯಾವುದೇ ಅಸಾಧಾರಣ ಸೇವೆಯನ್ನು, ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಸೇವೆಯನ್ನು ಕೈಗೊಂಡಂಥ ಸಾಧಕರಿಗೆ ಈ ಪ್ರಶಸ್ತಿಯನ್ನು ಭಾರತ ಸರ್ಕಾರ ನೀಡ್ತೈತಿ. ಹಾಗಾದರೆ ಈ ಪ್ರಶಸ್ತಿ ಪ್ರಾರಂಭ ಆಗಿದ್ದು ಯಾವಾಗ, ಅದರ ಬಗ್ಗೆ ಇತಿಹಾಸ ನೋಡೋದಾದರೆ ಈ ಪ್ರಶಸ್ತಿಯನ್ನು 1954ರಲ್ಲಿ ಸ್ಥಾಪಿಸಲಾಯಿತು. ನೆನಪಿರಲಿ, ಒಂದು ಕಡೆ ನೋಟಲ್ಲಿ ಮಾಡ್ಕೋತ ಹೋಗಿ. ಭಾರತ ರತ್ನ ಪ್ರಶಸ್ತಿ ಸ್ಥಾಪನೆಯಾಗಿದ್ದ ವರ್ಷ ಯಾವುದು ಕೇಳ್ತಾನೆ. 1954ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಸ್ಥಾಪಿಸಲಾಯಿತು. ಇದನ್ನು ಯಾರು ನೀಡ್ತಾರಂದ್ರೆ ಭಾರತದ ರಾಷ್ಟ್ರಪತಿಯವರಿಂದ ನೀಡಲ್ಪಡುತ್ತದೆ. ಭಾರತ ರತ್ನ ಪ್ರಶಸ್ತಿಯನ್ನು ಯಾರು ನೀಡ್ತಾರಪ್ಪ ಅಂದ್ರೆ ನಮ್ಮ ದೇಶದ ರಾಷ್ಟ್ರಪತಿಗಳು, ಭಾರತ ದೇಶದ ರಾಷ್ಟ್ರಪತಿಗಳು ಈ ಪ್ರಶಸ್ತಿಯನ್ನು ನೀಡ್ತಾರೆ. ಈ ಪ್ರಶಸ್ತಿಯನ್ನು ಯಾವುದೇ ಭಾರತೀಯ ನಾಗರಿಕರಿಗೆ ನೀಡ್ಬೋದು ಅಥವಾ ವಿದೇಶಿ ನಾಗರಿಕರಿಗೂ ನೀಡ್ಬೋದು. ಇಲ್ಲಿ ರಿಸ್ಟ್ರಿಕ್ಷನ್ ಇಲ್ಲ. ಕೇವಲ ಭಾರತದ ನಾಗರಿಕರಿಗೆ ಈ ಪ್ರಶಸ್ತಿಯನ್ನು ನೀಡಬೇಕಂತೇಳಿ ರಿಸ್ಟ್ರಿಕ್ಷನ್ ಇಲ್ಲ. ಅವರು ಭಾರತದವರಾಗಿರ್ಬೋದು ಅಥವಾ ವಿದೇಶಿ ನಾಗರಿಕರಾಗ್ಬೋದು. ಈ ಇಬ್ಬರು ವ್ಯಕ್ತಿಗಳಿಗೆ, ವಿದೇಶಿ ವ್ಯಕ್ತಿಗಳಿಗೆ ಮತ್ತು ಭಾರತದ ವ್ಯಕ್ತಿಗಳಿಗೆ, ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಸೇವೆಯನ್ನು ಕೈಗೊಂಡಂಥ ವ್ಯಕ್ತಿಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಭಾರತ ಸರ್ಕಾರ ರಾಷ್ಟ್ರಪತಿಯವರಿಂದ ನೀಡಲ್ಪಡ್ತದೆ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಹಾಗಾದರೆ ಈ ಪ್ರಶಸ್ತಿ ಸ್ವರೂಪ ಅಂತ ನೋಡಿದಾಗ ಈ ಪ್ರಶಸ್ತಿ ಒಂದು ಪದಕವನ್ನು ಒಳಗೊಂಡಿರ್ತೈತಿ ಹಾಗೂ ಪ್ರಶಸ್ತಿ ಪತ್ರಗಳನ್ನು ಒಳಗೊಂಡಿರ್ತೈತಿ. ಈ ಪ್ರಶಸ್ತಿ ಪುರಸ್ಕೃತರಿಗೆ ಯಾವುದೇ ರೀತಿಯ ನಗದು ಬಹುಮಾನ ನೀಡುವುದಿಲ್ಲ, ನೆನಪಿರಲಿ. ಈ ಪ್ರಶಸ್ತಿಗೆ ಯಾವುದೇ ರೀತಿಯ ನಗದು ಬಹುಮಾನ ಇರುವುದಿಲ್ಲ. ಈ ಪ್ರಶಸ್ತಿಯನ್ನು ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂತೇಳಿ ನಾವಿಲ್ಲಿ ಗಮನಿಸಬೇಕು. ಈ ಪ್ರಶಸ್ತಿ ನೀಡಬೇಕಾದ್ರೆ ಏನೆಲ್ಲ ಮಾನದಂಡಗಳು ಅದಾವ? ಈ ಏನೆಲ್ಲ ಮಾನದಂಡಗಳು ಅದಾವ? ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಸಾಧನೆ ಮಾಡಿದ ವ್ಯಕ್ತಿಗಳಿಗೆ ಈ ಪ್ರಶಸ್ತಿ ನೀಡಲಾಗುತ್ತೆ. ಯಾವುದೇ ಕ್ಷೇತ್ರ ಇರ್ಬೋದು, ಕ್ರೀಡೆ, ವಿಜ್ಞಾನ, ಸಾಹಿತ್ಯ, ಸಮಾಜ ಸೇವೆ, ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಸೇವೆಯನ್ನು ಮಾಡಿದಂಥ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಕಲೆ, ಸಾಹಿತ್ಯ, ವಿಜ್ಞಾನ, ಸಾರ್ವಜನಿಕ ಸೇವೆ ಅಥವಾ ಕ್ರೀಡೆ, ಯಾವುದೇ ಕ್ಷೇತ್ರಗಳಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ಅಸಾಧಾರಣ ಸೇವೆಯನ್ನು ಕೈಗೊಂಡಂಥ ವ್ಯಕ್ತಿಗಳಿಗೆ ಭಾರತ ರತ್ನ ಪ್ರಶಸ್ತಿ ನೀಡ್ತಾರೆ. ಈ ಪ್ರಶಸ್ತಿ ನೀಡುವ ನಿರ್ಧಾರವನ್ನು ಭಾರತದ ಪ್ರಧಾನಮಂತ್ರಿಗಳ ಶಿಫಾರಸ್ಸಿನ ಮೇರೆಗೆ ಭಾರತ ರಾಷ್ಟ್ರಪತಿಗಳು ತೆಗೆದುಕೊಳ್ತಾರೆ. ಪ್ರಧಾನಮಂತ್ರಿಗಳು ಶಿಫಾರಸು ಮಾಡ್ತಾರೆ, ಯಾರಿಗೆ ಪ್ರಶಸ್ತಿಯನ್ನು ನೀಡಬೇಕಂತೇಳಿ ಶಿಫಾರಸು ಮಾಡೋರು ಯಾರಪ್ಪ ಅಂದ್ರೆ ಪ್ರಧಾನಮಂತ್ರಿಗಳು. ಇವರು ಶಿಫಾರಸು ಮಾಡಿದ ನಂತರ ಯಾರು ಪ್ರಶಸ್ತಿಯನ್ನು ನೀಡ್ತಾರಂದ್ರೆ ನಮ್ಮ ದೇಶದ ರಾಷ್ಟ್ರಪತಿಗಳು, ಭಾರತದ ರಾಷ್ಟ್ರಪತಿಗಳು ಭಾರತ ರತ್ನ ಪ್ರಶಸ್ತಿಯನ್ನು ನೀಡ್ತಾರೆ. ಯಾರ ಶಿಫಾರಸಿನ ಮೇರೆಗೆ ಅಂದ್ರೆ ಪ್ರಧಾನಮಂತ್ರಿಗಳ ಶಿಫಾರಸಿನ ಮೇರೆಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಈ ಪ್ರಶಸ್ತಿಯನ್ನು 1954ರಲ್ಲಿ ಪಡ್ಕೊಂಡೆ ಅಂತ ಹೇಳಿದ್ವಿ, ಸ್ಥಾಪಿಸಲಾಯಿತು ಅಂತ ಹೇಳಿದ್ವಿ. ಹಾಗಾದ್ರೆ ಇಲ್ಲಿಯವರೆಗೆ ಸುಮಾರು ವ್ಯಕ್ತಿಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಹಲವಾರು ವ್ಯಕ್ತಿಗಳಿಗೆ ಸಾಧಕರ ಪ್ರಶಸ್ತಿಯನ್ನು ನೀಡಿದೆ. ಅವರು ಸಾಧಕರಲ್ಲಿ ಯಾರ್ಯಾರು? ಯಾಕೆಂದರೆ ಕೆಲವು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅದರ ಸ್ಥಾಪನೆಯಾದ ವರ್ಷ ಕೇಳ್ತಾನೆ, ಭಾರತ ರತ್ನ ಪ್ರಶಸ್ತಿ ಸ್ಥಾಪನೆಯಾದ ವರ್ಷ ಕೇಳ್ತಾನೆ, ಮತ್ತು ಭಾರತ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದಂತ ಕೇಳ್ತಾನೆ, ಅಥವಾ ಭಾರತ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿಗಳ ಯಾರ್ಯಾರು, ಅವರು ಯಾವ ವರ್ಷದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ್ರು ಅಂತ ಕೇಳ್ತಾನೆ. ಯಾವ ವರ್ಷದಲ್ಲಿ ಪ್ರಶಸ್ತಿಯನ್ನು ಪಡೆದರು ಮತ್ತು ಯಾವ ಕ್ಷೇತ್ರಕ್ಕೆ ಪ್ರಶಸ್ತಿ ಪಡೆದರು ಅಂತ ಕೇಳ್ತಾನೆ. ಯಾವ ಕ್ಷೇತ್ರಕ್ಕೆ ಭಾರತ ರತ್ನ ಪ್ರಶಸ್ತಿಯನ್ನು ವ್ಯಕ್ತಿಗಳು ಪಡೆದುಕೊಂಡ್ರು ಅಂತೇಳಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೇರವಾಗಿ ಪ್ರಶ್ನೆಗಳು ಬರ್ತಾವೆ. ಆ ಕಾರಣಕ್ಕಾಗಿ ಇಲ್ಲಿಯವರೆಗೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದವರು ಕೊಟ್ಟ ಪಟ್ಟಿಗೆ ಒಂದು ಪಟ್ಟಿಯನ್ನು, ಸಂಪೂರ್ಣವಾದ ಪಟ್ಟಿಯನ್ನು ನೋಡೋಣಂತೆ. ಭಾರತ ರತ್ನ ಪ್ರಶಸ್ತಿಯ ಪುರಸ್ಕೃತರು ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಪುರಸ್ಕೃತರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತ ರತ್ನ ಪ್ರಶಸ್ತಿ ಪಡೆದವರು ಯಾರಂದ್ರೆ ಸಿ ರಾಜಗೋಪಾಲಾಚಾರ್ಯ 1954ರಲ್ಲಿ. 1954ರಲ್ಲಿ ಮೊಟ್ಟ ಮೊದಲ ಭಾರತ ರತ್ನ ಮೊದಲ ಭಾರತ ರತ್ನ ಪಡೆದಂಥ ವ್ಯಕ್ತಿ ಯಾರಂದ್ರೆ ಸಿ ರಾಜಗೋಪಾಲಾಚಾರ್ಯ 1954ರಲ್ಲಿ. ಎರಡನೇದಾಗಿ ಸರ್ವಪಲ್ಲಿ ರಾಧಾಕೃಷ್ಣನ್, ಅದೇ ವರ್ಷ 1954ರಲ್ಲಿ ಸಹ ಇವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಹಾಗೆ ಸಿ.ವಿ. ರಾಮನ್ 1954ರಲ್ಲಿ ಇವರಿಗೂ ಸಹ ಭಾರತ ರತ್ನ ಪ್ರಶಸ್ತಿ ನೀಡ್ತಾರೆ. ಪ್ರಾರಂಭದಲ್ಲಿ 1954ರಲ್ಲಿ ಮೊದಲ ವರ್ಷದಲ್ಲಿ ಮೂರು ಮಹಾನ್ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡ್ತಾರೆ.
ಒಂದನೇದು ಸಿ ರಾಜಗೋಪಾಲಾಚಾರ್ಯ, ಎರಡನೇದು ಸರ್ವಪಲ್ಲಿ ರಾಧಾಕೃಷ್ಣನ್, ಮೂರನೇದು ಸಿ ವಿ ರಾಮನ್. 1954ರಲ್ಲಿ ಮೂರು ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡ ಗೌರವಿಸ್ತಾರೆ. ಹಾಗೆ ನಾಲ್ಕನೇದಾಗಿ ಭಗವಾನ್ ದಾಸ್, 1955ರಲ್ಲಿ ಇವರಿಗೆ ಪ್ರಶಸ್ತಿ ನೀಡ್ತಾರೆ. ನೆಕ್ಸ್ಟ್ ಐದನೇದಾಗಿ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ, ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಕರಿತೀವಿ ನಾವು. ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ 1955ರಲ್ಲಿ. ಇವರು ಕರ್ನಾಟಕದ ಮೊದಲ ವ್ಯಕ್ತಿ, ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಮೊದಲ ಕನ್ನಡಿಗ ಯಾರು ಅಂತ ಕೇಳಿದಾಗ ಸರ್ ಎಂ ವಿಶ್ವೇಶ್ವರಯ್ಯ, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ 1955ರಲ್ಲಿ ಪ್ರಶಸ್ತಿಯನ್ನು ಪಡಿತಾರೆ. ಹಾಗೆ ಮುಂದೆ 1955ರಲ್ಲಿ ಮತ್ತೊಬ್ಬರಿಗೆ, ಭಾರತದ ಪ್ರಧಾನಮಂತ್ರಿ ಆದಂಥ ಜವಾಹರ್ಲಾಲ್ ನೆಹರು ಅವರಿಗೆ 1955ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವ. 1955ರಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತೈತಿ. ಹಾಗೆ 1955ರಲ್ಲಿ ಸಹ ಮೂರು ಮಹಾನ್ ಸಾಧಕರಿಗೆ ಪ್ರಶಸ್ತಿಯನ್ನು ನೀಡಿದರು. ಪ್ರಾರಂಭದಲ್ಲಿ 1954ರಲ್ಲಿ ಮೂರು ಸಾಧಕರಿಗೆ ಯಾರ್ಯಾರು? C Rajagopalacharya, Sarvepalli Radhakrishnan, C V Raman. ಈ ಮೂರು ವ್ಯಕ್ತಿಗಳಿಗೆ 1954ರಲ್ಲಿ ಪ್ರಶಸ್ತಿ ನೀಡಿದ್ರ. ಮತ್ತೆ ಮೂರು ವ್ಯಕ್ತಿಗಳಿಗೆ, ಭಗವಾನ್ ದಾಸ್, ಸರ್ ಎಂ ವಿಶ್ವೇಶ್ವರಯ್ಯ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಗೆ 1955ರಲ್ಲಿ ಮತ್ತೆ ಮೂರು ಸಾಧಕರಿಗೆ, ಮೂರು ಮಹಾನ್ ಸಾಧಕರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾಗೆ ಏಳನೇದಾಗಿ ಗೋವಿಂದ್ ವಲ್ಲಭ್ ಪಂತ್ 1957ರಲ್ಲಿ, ಗೋವಿಂದ್ ವಲ್ಲಭ್ ಪಂತ್ 1957ರಲ್ಲಿ ಇವರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಎಂಟನೇದಾಗಿ ದೊಂಡೆ ಕೇಶವ್ ಕರ್ವೆ, ದೊಂಡೆ ಕೇಶವ್ ಕರ್ವೆ ಅವರಿಗೆ 1958ರಲ್ಲಿ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಹಾಗೆ ಬಿಧನ್ ಚಂದ್ರ ರಾಯ್ 1961ರಲ್ಲಿ, ಬಿಧನ್ ಚಂದ್ರ ರಾಯ್ ಅವರಿಗೆ 1961ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತೈತಿ. 10ನೇದಾಗಿ ಪುರುಷೋತ್ತಮ್ ದಾಸ್ ಟಂಡನ್ 1961ರಲ್ಲಿ, ಪುರುಷೋತ್ತಮ್ ದಾಸ್ ಟಂಡನ್ 1961ರಲ್ಲಿ. 1961ರಲ್ಲಿ ಇಬ್ಬರು ಮಹಾನ್ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡಲಾಗ್ತೈತಿ. ಪ್ರಶಸ್ತಿಯ ಪ್ರಾರಂಭ ಹಂತದಲ್ಲಿ ಒಂದು ವರ್ಷದಲ್ಲಿ ಮೂರು ಮಹಾನ್ ಸಾಧಕರಿಗೆ ಮಾತ್ರ ಈ ಪ್ರಶಸ್ತಿಯನ್ನು ನೀಡಬೇಕಾಗಿತ್ತು ಅಂತೇಳಿ ಶಿಫಾರಸು. ಒಂದು ವರ್ಷದಲ್ಲಿ ಗರಿಷ್ಠವಾಗಿ ಮೂರು ಮಹಾನ್ ವ್ಯಕ್ತಿಗಳಿಗೆ, ಮೂರು ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡಬೇಕಂತೇಳಿ ಒಂದು ಅಲಿಖಿತ ನಿಯಮವನ್ನು ಹಾಕ್ಕೊಂಡಿದ್ರು. ಹಾಗೆ ಮುಂದುವರೆದಂತೆ ರಾಜೇಂದ್ರ ಪ್ರಸಾದ್, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ 1962ರಲ್ಲಿ ಈ ಪ್ರಶಸ್ತಿ ನೀಡಲಾಗ್ತೈತಿ. ಹಾಗೆ 12ನೇದಾಗಿ ಜಾಕೀರ್ ಹುಸೇನ್ ಅವರಿಗೆ 1963ರಲ್ಲಿ, ಜಾಕೀರ್ ಹುಸೇನ್ ಅವರಿಗೆ 1963ರಲ್ಲಿ, ಪಾಂಡುರಂಗ್ ವಾಮನ್ ಕಾಣೆ ಅವರಿಗೆ 1903ರಲ್ಲಿ, ಮತ್ತು 1903ರಲ್ಲಿ ಇಬ್ಬರು ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತೈತಿ. ನೆಕ್ಸ್ಟ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ 1966ರಲ್ಲಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಭಾರತ ರತ್ನ ಪ್ರಶಸ್ತಿ ಪಡೆದಂತಹ, ಮರಣೋತ್ತರವಾಗಿ ಮೊಟ್ಟ ಮೊದಲ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಮೊಟ್ಟ ಮೊದಲ ಮರಣೋತ್ತರ. ಪ್ರಾರಂಭದಲ್ಲಿ ಭಾರತ ರತ್ನ ಪ್ರಶಸ್ತಿನ ಮರಣೋತ್ತರವಾಗಿ ನೀಡ್ತಾ ಇದ್ದಿಲ್ಲ. 1900 65 ನಂತರ ಏನು ಮರಣ ಹೊಂತಾರಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಆ ಸಮಯದಲ್ಲಿ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಪಡೆದುಕೊಂಡಂಥ ಮೊಟ್ಟ ಮೊದಲ ವ್ಯಕ್ತಿ ಯಾರಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ನೆನಪಿರಲಿ. ನೆಕ್ಸ್ಟ್ 1971ರಲ್ಲಿ ಇಂದಿರಾ ಗಾಂಧಿ ಅವರಿಗೆ ಪ್ರಶಸ್ತಿ ನೀಡ್ತಾರೆ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಮಹಿಳೆ ಯಾರಂದ್ರೆ ಇಂದಿರಾ ಗಾಂಧಿ. ಮೊದಲ ಮಹಿಳೆ, ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ಇಂದಿರಾ ಗಾಂಧಿ. ಕೇಳ್ತಾನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಮಹಿಳೆ ಇಂದಿರಾ ಗಾಂಧಿ. ಭಾರತ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಪಡೆದಂಥ ವ್ಯಕ್ತಿ ಯಾರಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಹಾಗೆ 1975ರಲ್ಲಿ ವಿ.ವಿ. ಗಿರಿಯವರಿಗೆ ಈ ಪ್ರಶಸ್ತಿ ನೀಡಲಾಗ್ತೈತಿ. ಹಾಗೆ 17ನೇದಾಗಿ ಕೆ. ಕಾಮರಾಜ್ ಅವರಿಗೆ 1976ರಲ್ಲಿ ಇವರು ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿರ್ತಾರೆ. ನೆಕ್ಸ್ಟ್ 18ನೇದು ಮದರ್ ತೆರಿಸಾ. ಮದರ್ ತೆರಿಸಾ 1980ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಹಾಗೆ 19ನೇದಾಗಿ ವಿನೋಬಾ ಭಾವೆಯವರಿಗೆ 1983ರಲ್ಲಿ, ವಿನೋಬಾ ಭಾವೆಯವರಿಗೆ 1983ರಲ್ಲಿ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಹಾಗೆ 20ನೇದಾಗಿ ಖಾನ್ ಅಬ್ದುಲ್ ಗಫಾರ್ ಖಾನ್ 1987, ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರಿಗೆ 1987ರಲ್ಲಿ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಹಾಗೆ 21ನೇದಾಗಿ ಎಂ.ಜಿ. ರಾಮಚಂದ್ರನ್, ಎಂ.ಜಿ. ರಾಮಚಂದ್ರನ್ ಅವರಿಗೆ ಸಹ ಈ ಪ್ರಶಸ್ತಿಯನ್ನು 1988ರಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನು ಪಡ್ಕೋತಾರೆ. ನೆಕ್ಸ್ಟ್ 22ನೇದಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು 1990ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು 1990ರಲ್ಲಿ. ಹಾಗೆ 23ನೇದಾಗಿ ನೆಲ್ಸನ್ ಮಂಡೇಲಾ, ನೆಲ್ಸನ್ ಮಂಡೇಲಾ ಅವರಿಗೆ 1990ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ನೆಕ್ಸ್ಟ್ 24ನೇದಾಗಿ ರಾಜೀವ್ ಗಾಂಧಿ 1991ರಲ್ಲಿ, 1991ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ನೆಕ್ಸ್ಟ್ ಹಾಗೆ 25ನೇದಾಗಿ ಸರ್ದಾರ್ ವಲ್ಲಭಾಯಿ ಪಟೇಲ್, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ 1991ರಲ್ಲಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾಗೆ ಅದೇ ವರ್ಷದಲ್ಲಿ 26ನೇದಾಗಿ ಮೊರಾರ್ಜಿ ದೇಸಾಯಿ ಅವರಿಗೆ ಸಹ 1991ರಲ್ಲಿಯೇ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. 1991ರಲ್ಲಿ ಮೂರು ಮಹಾನ್ ವ್ಯಕ್ತಿಗಳಿಗೆ ಮತ್ತು ಮೂರು ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಮುಂದುವರೆದಂಥ ಹಾಗೆ 27ನೇದಾಗಿ ಅಬ್ದುಲ್ ಕಲಾಂ ಆಜಾದ್, ಅಬ್ದುಲ್ ಕಲಾಂ ಆಜಾದ್ ಅವರಿಗೆ 1992ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸ್ತಾರೆ. ಹಾಗೆ 28ನೇದಾಗಿ ಜೆ.ಆರ್.ಡಿ. ಟಾಟಾ 1992, ಸತ್ಯಜಿತ್ ರೇ ಅವರಿಗೆ 1992, ಮತ್ತೆ 1992ರಲ್ಲಿ ಮತ್ತೆ ಮೂರು ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾರೆ. 1977ರಲ್ಲಿ ಮಧ್ಯಂತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ಮತ್ತು ಭಾರತದ ಅತ್ಯುನ್ನತ ಪ್ರಶಸ್ತಿಗಳನ್ನು ಇಂದಿರಾ ಗಾಂಧಿಯವರು ಕೊಡುವುದನ್ನು ರದ್ದು ಮಾಡ್ತಾರೆ ಕೆಲವು ವರ್ಷಗಳವರೆಗೆ. ಕೆಲವು ವರ್ಷಗಳವರೆಗೆ 1977ರಿಂದ ಭಾರತದ ಪದ್ಮವಿಭೂಷಣ ಇರ್ಬೋದು, ಭಾರತ ರತ್ನ ಪ್ರಶಸ್ತಿ ಇವುಗಳನ್ನು ಕೊಡುವುದನ್ನು ರದ್ದು ಮಾಡ್ತಾರೆ ಮಧ್ಯಂತರವಾಗಿ. ನೆಕ್ಸ್ಟ್ 30ನೇದಾಗಿ ನಂದಾ ಅವರಿಗೆ, ಗುಲ್ಜಾರ್ಲಾಲ್ ನಂದಾ ಅವರಿಗೆ 1997ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಲಾಗ್ತದೆ. ನೆಕ್ಸ್ಟ್ 31ನೇದಾಗಿ ಅರುಣಾ ಆಸಿಫ್ ಅಲಿ ಅವರಿಗೆ 1997ರಲ್ಲಿ, 32ನೇದಾಗಿ APJ Abdul Kalam ಅವರಿಗೆ 1997ರಲ್ಲಿ, ಹಾಗೆ 33ನೇದಾಗಿ MS Subbulakshmi 1998ರಲ್ಲಿ, 1998ರಲ್ಲಿ. 34ನೇದಾಗಿ ಚಿನ್ನಸ್ವಾಮಿ ಸುಬ್ರಹ್ಮಣ್ಯಂ 1998ರಲ್ಲಿ, ಜಯಪ್ರಕಾಶ್ ನಾರಾಯಣ್ 1999ರಲ್ಲಿ, ಅಮರ್ತ್ಯ ಸೇನ್ 1999ರಲ್ಲಿ ಇವರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತೈತಿ. ಹಾಗೆ ಗೋಪಿನಾಥ್ ಬೊರ್ಡೊಲೋಯ 1999ರಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನು, ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತೈತಿ. ಹಾಗೆ 38ನೇದಾಗಿ ರವಿಶಂಕರ್ 1999ರಲ್ಲಿ ಇವರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತೈತಿ. ಆದರೆ ಮೊಟ್ಟ ಮೊದಲ ಬಾರಿಗೆ 4 ಮಹಾನ್ ವ್ಯಕ್ತಿಗಳಿಗೆ ಪ್ರಶಸ್ತಿ ನೀಡ್ತಾರೆ. ಪ್ರಾರಂಭದಲ್ಲಿ ಒಂದು ವರ್ಷದಲ್ಲಿ ಗರಿಷ್ಠ 3 ವ್ಯಕ್ತಿಗಳಿಗೆ ನೀಡ್ತಾಯಿದ್ರು. 1999ರಲ್ಲಿ 4 ವ್ಯಕ್ತಿಗಳಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. 4 ವ್ಯಕ್ತಿಗಳಿಗೆ 1999ರಲ್ಲಿ 4 ವ್ಯಕ್ತಿಗಳಿಗೆ. ಈ 99ಕ್ಕಿಂತ ಪೂರ್ವದಲ್ಲಿ ಗರಿಷ್ಠವಾಗಿ ಒಂದು ವರ್ಷದಲ್ಲಿ ಎಷ್ಟು ಮಹಾನ್ ಸಾಧಕರು ನೀಡಿದ 3 ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿಯನ್ನು ಮಾತ್ರ ನೀಡ್ತಾಯಿದ್ರು. 1999ರಲ್ಲಿ ಬದಲಾವಣೆ ಆಯಿತು, 4 ಮಹಾನ್ ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ನೆಕ್ಸ್ಟ್ 39ನೇದು ಲತಾ ಮಂಗೇಶ್ಕರ್ 2001ರಲ್ಲಿ, ಬಿಸ್ಮಿಲ್ಲಾ ಖಾನ್ 2001ರಲ್ಲಿ, ಭೀಮ್ಸೇನ್ ಜೋಶಿ 2008. ಇವರು ಸಹ ಕನ್ನಡಿಗರು ಇವರು ಸಹ Bhimsen Joshi. Next CNR Rao 2014ರಲ್ಲಿ, ಇವರು ಸಹ ಕನ್ನಡಿಗರು. ನೆಕ್ಸ್ಟ್ ಸಚಿನ್ ತೆಂಡೂಲ್ಕರ್ 2014ರಲ್ಲಿ. ಅತಿ ಕಿರಿಯ ವ್ಯಕ್ತಿ, ಅತಿ ಕಿರಿಯ ವಯಸ್ಸಿನ ವ್ಯಕ್ತಿ ಯಾರಪ್ಪ ಅಂದ್ರೆ ಭಾರತ ರತ್ನ ಪ್ರಶಸ್ತಿ ಪಡೆದವರು ಅಂದ್ರೆ ಸಚಿನ್ ತೆಂಡೂಲ್ಕರ್. ಕ್ರೀಡಾ ಕ್ಷೇತ್ರಕ್ಕೆ ಪ್ರಶಸ್ತಿ ಪಡೆದಂಥ ಏಕೈಕ ವ್ಯಕ್ತಿ, ಕ್ರೀಡಾ ಕ್ಷೇತ್ರಕ್ಕೆ ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಏಕೈಕ ವ್ಯಕ್ತಿ ಯಾರಂದ್ರೆ ಸಚಿನ್ ತೆಂಡೂಲ್ಕರ್ 2014ರಲ್ಲಿ. ಮತ್ತು ಅತಿ ಕಿರಿಯ ವಯಸ್ಸಿನ ವ್ಯಕ್ತಿ ಯಾರಪ್ಪ ಅಂದ್ರೆ ಭಾರತ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಸಚಿನ್ ತೆಂಡೂಲ್ಕರ್. ನೆಕ್ಸ್ಟ್ ಮದನ್ ಮೋಹನ್ ಮಾಳವೀಯ 2015ರಲ್ಲಿ ಮದನ್ ಮೋಹನ್ ಮಾಳವೀಯ ಅವರಿಗೆ. ನೆಕ್ಸ್ಟ್ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ 2015ರಲ್ಲಿ. 46ನೇದಾಗಿ ಪ್ರಣಬ್ ಮುಖರ್ಜಿ 2019ರಲ್ಲಿ. 47ನೇದಾಗಿ ಭೂಪೇನ್ ಹಜಾರಿಕಾ 2019ರಲ್ಲಿ. 2019ರಲ್ಲಿ ನಾನಾಜಿ ದೇಶ್ಮುಖ್. ಆಗ 2019ರಲ್ಲಿ ಒಟ್ಟು 3 ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಒಟ್ಟು ಇಲ್ಲಿವರೆಗೆ 48 ಮಹಾನ್ ಸಾಧಕರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತದೆ. ಪ್ರತಿ ವರ್ಷ 3 ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿ ನೀಡ್ತಾ ಇದ್ದರು. 1999ರಲ್ಲಿ 4 ಮಹಾನ್ ಸಾಧಕರಿಗೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ನೀಡ್ತಾರೆ. ಇಲ್ಲಿವರೆಗೆ 48. ಹಾಗಾದ್ರೆ ಅವರು ಯಾರ್ಯಾರು ವ್ಯಕ್ತಿಗಳಾದ್ರೆ ವೈಯಕ್ತಿಕವಾಗಿ ಅವರ ಪರಿಚಯ, ಯಾವ ಕ್ಷೇತ್ರಕ್ಕೆ ಪಡ್ಕೊಂಡ್ರು ಮತ್ತು ಅವರು ಏನಾಗಿದ್ದರು, ಭಾರತ ರತ್ನ ಪ್ರಶಸ್ತಿ ಪಡೆದಂಥ ವ್ಯಕ್ತಿಗಳು ಅವರೆಲ್ಲ ಯಾವ ಕ್ಷೇತ್ರದಲ್ಲಿ ಒಂದು ಸಾಧನೆಯನ್ನು ಮಾಡಿದರು ಅಂಥೇಳಿ ನಾವು ಒಂದೊಂದಾಗಿ ನೋಡ್ಕೋದಂಥ ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಮೊಟ್ಟ ಮೊದಲ ವ್ಯಕ್ತಿ ಯಾರಂದ್ರೆ ಚಕ್ರವರ್ತಿ ಸಿ ರಾಜಗೋಪಾಲಾಚಾರ್ಯನ ನಾವು ಚಕ್ರವರ್ತಿ ರಾಜಗೋಪಾಲಾಚಾರ್ಯ ಅಂತ ಕರಿತೀವಿ. ಅವರಿಗೆ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಲಾಗ್ತೈತಿ. ಇವರು ಭಾರತದ ಸ್ವತಂತ್ರ ಹೋರಾಟಗಾರರು ಮತ್ತು ರಾಜಕಾರಣಿಗಳು ಹಾಗೂ ಬರಹಗಾರರಾಗಿದ್ದರು.
ಇವರು ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಆಗಿದ್ದರು. ಭಾರತದ ಮೊಟ್ಟ ಮೊದಲ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಗವರ್ನರ್ ಯಾರಂದ್ರೆ ಸಿ ರಾಜಗೋಪಾಲಾಚಾರ್ಯ. ಸಿ ರಾಜಗೋಪಾಲಾಚಾರ್ಯ ಅವರು ಮೌಂಟ್ ಬ್ಯಾಟನ್ ನಂತರ ಇವರು ಆಡಳಿತವನ್ನು ಮಾಡ್ತಾರೆ. ನೆಕ್ಸ್ಟ್ ಇವರು ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಸಹ ಕಾರ್ಯವನ್ನು ನಿರ್ವಹಿಸ್ತಾರೆ. ಸಿ ರಾಜಗೋಪಾಲಾಚಾರ್ಯ ಮೀನ್ಸ್ ಚಕ್ರವರ್ತಿ ರಾಜಗೋಪಾಲಾಚಾರ್ಯ ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು 1954ರಲ್ಲಿ ನೀಡಲಾಯಿತು. ಇವರು ಸ್ವತಂತ್ರ ಹೋರಾಟಗಾರರಾಗಿದ್ದರು, ರಾಜಕಾರಣಿಗಳಾಗಿದ್ದರು, ಭಾರತದ ಮೊದಲ ಗವರ್ನರ್ ಆಗಿದ್ದರು, ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು. ಇವರ ಎಲ್ಲ ಸೇವೆಯನ್ನು ಪರಿಗಣಿಸಿ 1954ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ಮುಂದೆ ಹಾಗೆ ನೋಡಿದಾಗ ಸರ್ವಪಲ್ಲಿ ರಾಧಾಕೃಷ್ಣನ್. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. 1954ರಲ್ಲಿ ಇವರು ಭಾರತದ ತತ್ವಜ್ಞಾನಿಗಳಾಗಿದ್ದರು ಮತ್ತು ರಾಜಕಾರಣಿಯಾಗಿ ತಮ್ಮ ಸೇವೆಯನ್ನು ಕೈಗೊಂಡಿರ್ತಾರೆ. ಭಾರತದ ಮೊದಲ ಉಪರಾಷ್ಟ್ರಪತಿ ಹಾಗೂ ಎರಡನೇ ರಾಷ್ಟ್ರಪತಿಯವರು. ಭಾರತದ ಮೊದಲನೇ ಉಪರಾಷ್ಟ್ರಪತಿ ಹಾಗೂ ಎರಡನೇ ರಾಷ್ಟ್ರಪತಿಯಾಗಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕಾರ್ಯವನ್ನು ನಿರ್ವಹಿಸಿರ್ತಾರೆ ಮತ್ತು ಇವರ ಜನ್ಮದಿನವನ್ನು ನಾವು ಶಿಕ್ಷಕರ ದಿನಾಚರಣೆ ಅಂತ ಆಚರಿಸ್ತೀವಿ. ಸೆಪ್ಟೆಂಬರ್ 5. ಯಾವಾಗ ಶಿಕ್ಷಕರ ದಿನಾಚರಣೆ? ಸೆಪ್ಟೆಂಬರ್ 5. ಅದು ಇದರ ಹಿನ್ನೆಲೆ ಏನಪ್ಪ ಅಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನವನ್ನು ನಾವು ಆಚರಿಸ್ತೀವಿ. ಶಿಕ್ಷಕರ ದಿನ, ನ್ಯಾಷನಲ್ ಟೀಚರ್ಸ್ ಡೇ ಅಂತೇಳಿ ಆಚರಣೆ ಮಾಡ್ತೀವಿ ಸೆಪ್ಟೆಂಬರ್ 5. ಇವರಿಗೆ ಸಹ 1954ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ನೆಕ್ಸ್ಟ್ ಮೂರನೇದಾಗಿ ಸಿ ವಿ ರಾವ್. ಸಿ ವಿ ರಾವ್ ಇವರಿಗೂ ಭೌತಶಾಸ್ತ್ರಜ್ಞರು. ಇವರು ಒಬ್ಬ ವಿಜ್ಞಾನಿ, ವಿಜ್ಞಾನ ಕ್ಷೇತ್ರಕ್ಕೆ ಇವರು ಪ್ರಶಸ್ತಿಯನ್ನು ನೀಡ್ತಾರೆ. ಇವರು ಭೌತಶಾಸ್ತ್ರಜ್ಞ. ಇವರು ರಾಮನ್ ಪರಿಣಾಮವನ್ನು ಕಂಡುಹಿಡಿದರು. ಸಿ ವಿ ರಾಮನ್ ಅವರು ರಾಮನ್ ಪರಿಣಾಮ, ಬೆಳಕಿನ ಚದುರುವಿಕೆಯ ಬಗ್ಗೆ ರಾಮನ್ ಪರಿಣಾಮವನ್ನು ಕಂಡುಹಿಡಿದರು. ಇವರಿಗೆ 1930ರಲ್ಲಿ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದರು. ನೊಬೆಲ್ ಪ್ರಶಸ್ತಿ ಮತ್ತು ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ಸಿ ವಿ ರಾಮನ್. ಇವರಿಗೆ 1930ರಲ್ಲಿಯೇ ನೊಬೆಲ್ ಪ್ರಶಸ್ತಿ ಬಂದೈತಿ. 1954ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿ ಬರ್ತೈತಿ. 1930ರಲ್ಲಿ ನೊಬೆಲ್ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ? ಭೌತಶಾಸ್ತ್ರದಲ್ಲಿ ಸಂಬಂಧಪಟ್ಟಂಗೆ. ಯಾವ ಕಾರಣಕ್ಕಾಗಿ? ರಾಮನ್ ಪರಿಣಾಮವನ್ನು ಕಂಡುಹಿಡಿದ ಕಾರಣಕ್ಕಾಗಿ ಇವರಿಗೆ ನೊಬೆಲ್ ಪ್ರಶಸ್ತಿಯನ್ನು 1930ರಲ್ಲಿ ಪಡ್ಕೋತಾರೆ. ಹಾಗೆ 1954ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೋತಾರೆ. ಭಾರತ ರತ್ನ ಪ್ರಶಸ್ತಿ ಮತ್ತು ನೊಬೆಲ್ ಪ್ರಶಸ್ತಿ ಪಡೆದಂಥ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ಸರ್ ಸಿ ವಿ ರಾಮನ್. ಇವರಿಗೆ ಪ್ರಾರಂಭದಲ್ಲಿ 1954ರಲ್ಲಿ ಮೂರು ಮಹಾನ್ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತೈತಿ. ಈ ಪ್ರಶಸ್ತಿಗೆ ಯಾವುದೇ ರೀತಿಯ ನಿಮ್ಗೆ ಹಣಕಾಸಿನ ನೆರವು ಇರಲ್ಲ ಅಂತ ಹೇಳಿದ್ ನಿಮ್ಗೆ. ಇದೆಲ್ಲ ಭಾರತ ರತ್ನ ಪ್ರಶಸ್ತಿ ಬಗ್ಗೆ ಭಾಗ 1ರ ಕುರಿತು ಇನ್ನೂ ಸಂಪೂರ್ಣವಾಗಿ ವಿವರಣೆ ಇದೆ. ಹೀಗೆ ನೆಕ್ಸ್ಟ್ ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಭಗವಾನ್ ದಾಸರ ಬಗ್ಗೆ ಕುರಿತಿದೆ. ನೆಕ್ಸ್ಟ್ ವೈಯಕ್ತಿಕವಾಗಿ ಎಲ್ಲರ ಬಗ್ಗೆ ಸಂಕ್ಷಿಪ್ತವಾಗಿ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದರು, ಅವರ ಸಾಧನೆ ಏನು, ಎಲ್ಲವನ್ನ ಭಾಗ 2ರಲ್ಲಿ ನೋಡೋಣ ಅಂತ. ಮುಂದುವರೆದು ಭಾಗ 2ರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದವರ ಬಗ್ಗೆ ಸಂಪೂರ್ಣವಾಗಿ ವಿವರಣೆ, ಯಾವ ಕ್ಷೇತ್ರಕ್ಕೆ ಪಡ್ಕೊಂಡ್ರು, ಯಾವ ವರ್ಷದಲ್ಲಿ ಪಡ್ಕೊಂಡ್ರು ಮತ್ತು ಅವರ ಸಾಧನೆ ಏನಾಗಿತ್ತು ಅಂತೇಳಿ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬೇಕಾದ ಕೇಳ್ಬೋದು. ಯಾವ ಕ್ಷೇತ್ರಕ್ಕೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೊಂಡ್ರು, ಯಾವ ವರ್ಷದಲ್ಲಿ ಪಡ್ಕೊಂಡ್ರು ಮತ್ತು ಅವರ ವಿಶೇಷತೆಗಳೇನು, ಯಾವುದು ವಿಷಯ ಮೇಲೆ ನೇರವಾಗಿ ಪ್ರಶ್ನೆಗಳು ಬರ್ತಾವೆ.
ಭಾರತ ರತ್ನ ಪ್ರಶಸ್ತಿ ಪಡೆದಂಥ ರಾಷ್ಟ್ರಪತಿ ಯಾರು, ಪ್ರಧಾನಮಂತ್ರಿ ಯಾರು, ಮೊದಲ ಮಹಿಳೆ ಯಾರು, ಮೊದಲ ವಿದೇಶಿ ವ್ಯಕ್ತಿ ಯಾರು, ಇವೆಲ್ಲವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಎಲ್ಲವನ್ನೂ ಇದೆ. ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ರಾಷ್ಟ್ರಪತಿಗಳು ಯಾರ್ಯಾರು, ಅದು ಸಹ PDF ಎಲ್ಲ ಅವೈಲಬಲ್ ಇದೆ. ನೆಕ್ಸ್ಟ್ ಕ್ಲಾಸ್ ಇದೆ, ಮುಂದಿನ ತರಗತಿಯಲ್ಲಿ ನೋಡ್ತಾ ಅಂತ. ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಪ್ರಧಾನಮಂತ್ರಿಗಳು ಯಾರ್ಯಾರು ಮತ್ತು ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ರಾಷ್ಟ್ರಪತಿಗಳು ಯಾರ್ಯಾರು, ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಮುಖ್ಯಮಂತ್ರಿಗಳು ಯಾರ್ಯಾರು, ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಕನ್ನಡಿಗರು ಯಾರ್ಯಾರು, ಎಲ್ಲವೂ ಕುರಿತು ಮುಂದಿನ ಭಾಗದಲ್ಲಿ ಭಾಗ 2ರಲ್ಲಿ ನೋಡೋಣಂತ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಆದಷ್ಟು ಬೇಗನೆ SS ಅಕಾಡೆಮಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ PDF ನಿಮಗೆ SS Academy Telegram channel ಲಭ್ಯ ಇರ್ತೈತಿ. ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ ಟೆಲಿಗ್ರಾಮ್ ಚಾನಲ್ PDFನ್ನು ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನವನ್ನು ಮಾಡ್ಬೋದು. ಇದು ಸಂಪೂರ್ಣವಾಗಿ ಉಚಿತವಾದಂಥ ತರಗತಿ ಇರ್ತೈತಿ. ಯಾವುದೇ ರೀತಿಯ ಮೆಂಬರ್ಶಿಪ್ ಮೇಲೆ ಜಾಯಿಂಟ್ ಮೆಂಬರಿಗೆ ಮಾಡಿದಂಥ ವಿಡಿಯೋ ಅಲ್ಲ, ಫ್ರೀಯಾಗಿ ಮಾಡಿದಂಥ ವಿಡಿಯೋ. ಇದು ಭಾಗ 1. ಇನ್ನು ಭಾಗ 2 ಕಂಟಿನ್ಯೂ ಇದೆ. ಭಾರತ ರತ್ನ ಪ್ರಶಸ್ತಿ ಬಗ್ಗೆ ಸಂಪೂರ್ಣವಾಗಿ ಕುರಿತು ಮುಗಿಸಿ ಕಂಪ್ಲೀಟ್ ಮಾಡಿಕೊಡ್ತಂತ, ಅವ್ರು ಯಾವ ಕ್ಷೇತ್ರಕ್ಕೆ ಪಡ್ಕೊಂಡ್ರು, ಯಾವ ವರ್ಷದಲ್ಲಿ ಪಡ್ಕೊಂಡ್ರು, ಅವರ ಸಾಧನೆ ಏನಾಗಿತ್ತು ಎಲ್ಲವನ್ನು ಮುಂದಿನ ಭಾಗದಲ್ಲಿ. ಈಗ 1955ರವರೆಗೆ ನೋಡಿವಿ ಮೂರು ಮಹಾನ್ ಸಾಧಕರಿಗೆ, 1954ರವರೆಗೆ ಮೂರು ಮಹಾನ್ ಸಾಧಕರಿಗೆ ಸಿ ರಾಜಗೋಪಾಲಾಚಾರ್ಯ, ಸರ್ವಪಲ್ಲಿ ರಾಧಾಕೃಷ್ಣನ್ ಮತ್ತು CV Rao ಅವರಿಗೆ ಮೂರು ಮಹಾನ್ ಸಾಧಕರಿಗೆ 1954ರಲ್ಲಿ ಏನು ಪ್ರಶ್ನೆ ನೀಡ್ತಾರೆ ಅದರ ಕುರಿತು ಸಂಪೂರ್ಣವಾಗಿ ನೋಡಿವಿ. ಯಾವ ಕ್ಷೇತ್ರಕ್ಕೆ ಪಡ್ಕೊಂಡ್ರು, ಯಾವ ವರ್ಷದಲ್ಲಿ ಪಡ್ಕೊಂಡ್ರು ಮತ್ತು ಅವರ ಸಾಧನೆ ಏನಂತೇಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ. ನಮಸ್ತೆ.